ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ಜೋಳದ ಹಿಟ್ಟಿನಿಂದ ತಾಲಿಪಟ್ಟು ಹೆಂಗೆ ಮಾಡೋದಂತ ಹೇಳ್ತಾ ಇದ್ದೀನಿ. ಇದನ್ನು ಈಸಿ ಮೆಥಡ್ಲೂ ಹೇಳ್ತೀನಿ, ಹಿಟ್ಟು ಕಲಸೋದು ಮತ್ತು ಇದಕ್ಕೆ ಏನೇನು ಟಿಪ್ಸನ್ನು ಹೇಳ್ತೀನಿ ನೋಡಿ. ತಾಲಿಪಟ್ಟುದು ನಾವು ವಾರದಾಗ ಒಂದು ಸಲ ಈ ತಾಲಿಪಟ್ಟನ್ನ ಮಾಡ್ತೀವಿ ಮನೆಯಲ್ಲಿ. ಈ ಜೋಳದ ಹಿಟ್ಟು ತಾಲಿಪಟ್ಟು ಅಂದ್ರೆ ಮಕ್ಕಳಿಗೂ ಚೆನ್ನಾಗಿ, ಆರೋಗ್ಯಕ್ಕೂ ಚೆನ್ನಾಗಿ, ಮತ್ತು ಈ ಡಯಟ್ ಮಾಡೋರಿಗೆ ಬ್ರೇಕ್ಫಾಸ್ಟಿಗೆ ಮತ್ತು ನೈಟ್ ಡಿನ್ನರಿಗೂ ಚೆನ್ನಾಗಿರತ್ತೆ. ಈ ಜೋಳದ ಹಿಟ್ಟಿನ ತಾಲಿಪಟ್ಟು ಮಾಡೋಕೆ ಒಂದು ಸೌತೆಕಾಯಿ, ಒಂದು ಕ್ಯಾರೆಟು, ಒಂದು ಈರುಳ್ಳಿ, ಒಂದು 4-5 ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನಾನೀಗ ಮೊದಲು ಒಂದು ಮಿಕ್ಸಿ ಜಾರ್ ತೊಗೊಂಡ ಇದನ್ನು ಹಸಿ ಖಾರ ಮಾಡ್ಕೋತೀನಿ ನೋಡಿ. ಇದಕ್ಕೆ ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಮತ್ತು ಸ್ವಲ್ಪ ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಒಂದು ನುಣ್ಣಗೆ ರುಬ್ಕೊಂಬರ್ಬೇಕು ನೋಡಿ. ಈ ಥರ ರುಬ್ಕೊಂಬರ್ಬೇಕು. ಈಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಈಗ ತುರಿದಂಥ ಸೌತೆಕಾಯಿ ಮತ್ತು ಕ್ಯಾರೆಟು ಮತ್ತು ಸಣ್ಣಗೆ ಕಟ್ ಮಾಡಿದಂಥ ಈರುಳ್ಳಿ, ಕೊತ್ತಂಬರಿ ನೋಡಿ. ಈರುಳ್ಳಿ ಸಣ್ಣಗೆ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ತಟ್ಲಿಕ್ಕೆ ಅದು. ಮತ್ತು ಹಸಿ ಖಾರ. ಮತ್ತು ನಾನಿಲ್ಲಿ ಒಂದೂರಿ ಬಟ್ಲ ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಇದೇ ಜೋಳದ ಹಿಟ್ಟಿಗೆ ನಾನೀಗ ಅಚ್ಚ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕೋದ್ರಿಂದ ಇದು ರುಚಿನೂ ಹೆಚ್ಚಾಗತ್ತೆ ಮತ್ತು ಹಸಿ ಖಾರನೂ ಹಾಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನಾವು ಹಸಿ ಖಾರಕ್ಕೆ ಹಾಕಿರ್ತೀವಿ, ನೋಡ್ಕೊಂಡು ಹಾಕೋಬೇಕು. ಮತ್ತು ಅಜ್ವಾನ ಕೈಯಲ್ಲಿ ತಿಕ್ಕಿ ಹಾಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡಿ. ಈರುಳ್ಳಿಯಲ್ಲಿ ನೀರಿರತ್ತೆ ಮತ್ತು ಸೌತೆಕಾಯಲ್ಲೂ ನೀರಿರತ್ತೆ ನೋಡಿ. ಈ ಥರ ಹಿಟ್ಟು ಕಲಸುವಾಗನೇ ಇದ್ರ ವಾಸನೆ ಚೆನ್ನಾಗಿ ಬರ್ತಿರುತ್ತೆ ನೋಡಿ. ಈಗ ನಾನು ಅದಕ್ಕೆ ನೀರನ್ನು ಹಾಕಿಲ್ಲ, ಕೈಯಲ್ಲಿ ನೋಡಿ ಈ ಥರ ಮಾಡ್ರೆ ಮುಟ್ಟಿಗೆ ಥರ ನೋಡಿ. ಫಸ್ಟನೇ ನೀವು ಈ ಥರ ಮಾಡ್ಕೋಬೇಕು ಮಿಕ್ಸು ನೋಡಿ. ಆ ಈರುಳ್ಳಿ ಒಳಗಿನ ನೀರು ಮತ್ತು ಸೌತೆಕಾಯಿ ನೀರನ್ನು ಮುಟ್ಟಿಗೆಯಲ್ಲಿ ಹಿಂಗೆ ಮಾಡ್ರೆ ಗಂಟಾಗ್ತಾ ಇದೆ ನೋಡಿ. ಈಗ ನಾನು ಮಿಕ್ಸಿಯಲ್ಲಿದ್ದಂಥ ಹಸಿ ಖಾರದ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೀಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ನಾವು ಹಿಟ್ಟು ಕಲಿಸ್ಕೋಬೇಕು. ಯಾರು ಬರಲ್ಲಲ್ವ ಹೊಸವಾಗಿ ಯಾರು ಇದನ್ನು ತಾಲಿಪಟ್ಟು ಮಾಡ್ತಿರ್ತೀರ, ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಕಲ್ಕೊಳ್ಳಿ. ನಾನೀಗ ಇದನ್ನು 3 ವಿಧಾನದಲ್ಲಿ ಹೇಳ್ತೀನಿ ನೋಡಿ. ಒಂದು ತವಾ ಮೇಲೆ ತಟ್ಟೋದು ಮತ್ತು ಹಾಗೆ ತಟ್ಟೋದು ಹೇಳ್ಕೊಡ್ತೀನಿ. ಇನ್ನು ಹಿಟ್ಟನ್ನ ಚೆನ್ನಾಗಿ ನಾದ್ಕೊಳ್ಬೇಕು ನಾವು. ಈ ಥರ ಹಿಟ್ಟನ್ನು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನೋಡಿ, ಇದು ಗಟ್ಟಿಯಾಗಿದೆ. ಒಣ ಹಿಟ್ಟಿದ್ರೆ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಕಲಿಸ್ಕೋಬೇಕು ನೋಡಿ. ಯಾವಾಗಾದರೂ ರೊಟ್ಟಿ ದಿನ ಮಾಡಿ ಬೇಸರ ಆದರೆ ಈ ಥರ ನೀವು ಮಾಡ್ಕೊಂಡು ತಿನ್ಬೋದು. ರೊಟ್ಟಿ ಬಡಿಲಿಕ್ಕೆ ಬರದವರು ಈ ಥರ ತಾಲಿಪಟ್ಟನ್ನು ಮಾಡ್ಬೋದು. ಎಳ್ಳದು ಹಾಕೋರು ಎಳ್ಳು ಹಾಕ್ತಾರೆ. ಈ ತಾಲಿಪಟ್ಟನ್ನ ಹಿಂಗೆ ತಿನ್ಬೋದು, ಎಷ್ಟು ರುಚಿ ರುಚಿಯಾಗಿರತ್ತೆ ನೋಡಿ. ಹಿಟ್ಟು ಈ ಥರ ಗಟ್ಟಿಂಗೆ ನಾವು ಗೋಧಿ ಹಿಟ್ಟು ಥರ ಕಲಿಸ್ಕೋಬೇಕಿದನ್ನು. ನಾವು ವಾರದಾಗ ಒಂದು ಸಲ ತಾಲಿಪಟ್ಟು ಮಾಡ್ತೀವಿ ನೋಡಿ. ಈ ಥರ ಇದನ್ನು ಕಲಿಸಿಟ್ಟ ಒಂದು 5 ಮಿನಿಟ್ ಅಷ್ಟು ನೆನೆಲಿಕ್ಕೆ ಇಡ್ತೀನಿ.
ನೋಡಿ, ಈಗ ತೋರಿಸ್ತೀನಿ. 5 ಮಿನಿಟ್ ಚೆನ್ನಾಗಿ ನೆನೆದಿದೆ. ಎಳ್ಳು ಹಾಕೋರು ಎಳ್ಳು ಹಾಕೋತಾರೆ. ನೋಡಿ, ಒಂದು ನಾನೀಗ ಎಣ್ಣೆ ಪಾತ್ರೆ, ಎಣ್ಣೆದ ಕವರ್ ತೊಗೊಂಡಿದ್ದೀನಿ. ನೀವು ಬಾಳೆ ಎಲೆ ತೊಗೋಬೋದು ಅಥವಾ ಕಾಟನ್ ಬಟ್ಟೆನೂ ತೊಗೊಂಡು ಅದ್ರ ಮೇಲೆ ಬಡಿಬೋದು. ನೋಡಿ, ಮೊದಲು ಚಿಕ್ಕ ಉಳ್ಳೆನ ತೊಗೊಳ್ಳಿ, ಚಿಕ್ಕ ಉಂಡೆನ ತೊಗೊಳ್ಳಿ. ನಾನು ಎಣ್ಣೆ ಇದೆ, ಎಣ್ಣೆ ಹಚ್ಚಿಲ್ಲ. ಈ ಥರ ಕೈಲೇ ತಟ್ಟಬೇಕು. ಸ್ವಲ್ಪ ಹರಿಯತ್ತೆ, ನಿಧಾನಕ್ಕೆ ತಟ್ಕೊಳ್ಳಿ. ನೋಡಿ, ಈ ಥರ ತಟ್ಕೊಳ್ಬೇಕು. ಚಿಕ್ಕ ಚಿಕ್ಕದು ಮಾಡ್ಕೊಳ್ಳಿ ಮೊದಲು ಬರದೇ ಇದ್ದವರು. ಈಗ ನೋಡಿ, ನಿಧಾನಕ್ಕೆ ಓಪನ್ ಮಾಡ್ಕೊಳ್ಳಿ ಈ ಥರ. ಆ ಕಡೆ ತವಾನೂ ಕಾದಿದೆ. ಇದನ್ನು ಈಗ ತವಾದ ಮೇಲೆ ಇಟ್ಟು ನಾವು ಬೇಯಿಸ್ಕೊಳ್ಬೇಕು. ನೋಡಿ, ಎರಡು ಬದಿಗೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡ, ಎಣ್ಣೆ, ಬೆಣ್ಣೆ ಅಥವಾ ತುಪ್ಪನೂ ಹಾಕೊಂಡು ನೀವು ಇದನ್ನು ಬೇಯಿಸ್ಕೊಳ್ಬೋದು. ಎಣ್ಣೆ ಕವರಲ್ಲಿ ಎಣ್ಣೆ ಇದೆ ಅಂಥೇಳಿ ಜಾಸ್ತಿ ಎಣ್ಣೆ ಹಾಕಿಲ್ಲ. ನೋಡಿ, ಬಳ್ಳಿಂದ ಮಾರ್ಕೆಲ್ಲ ಬರುತ್ತೆ, ಚೆನ್ನಾಗಿರತ್ತೆ ಇದು ತಾಲಿಪಟ್ಟು. ಮಕ್ಕಳು ಬ್ರೇಕ್ಫಾಸ್ಟಿಗೂ ಚೆನ್ನಾಗಿರತ್ತೆ. ಈಗ ನೋಡಿ, ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಇದನ್ನು ನಾವು. ಈ ಥರ ಒಂದು ಮೊದಲು 2 ಮಿನಿಟು ಮತ್ತು ಆಮೇಲೆ ಹೊಳಿಸಾದ್ಮೇಲೆ 2 ಮಿನಿಟು. ಬೇಯಲಿಕ್ಕೆ ಸ್ವಲ್ಪ ತಡ ಆಗತ್ತೆ, ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈಗ ನೋಡಿರಿ, ರುಚಿ ರುಚಿಯಾದ ತಾಲಿಪಟ್ಟು ರೆಡಿ. ಇನ್ನೊಂದು ನಾನು ದೊಡ್ಡ ಸೈಜ್ ಮಾಡೋದನ್ನು ಹೇಳ್ಕೊಡ್ತೀನಿ ನೋಡಿ. ನಾನು ದೊಡ್ಡ ತೊಗೊಂಡಿದ್ದೀನಿ, ನಾನು 4 ಜನಕ್ಕೆ ಆಗುವಷ್ಟು ತೊಗೊಂಡಿದ್ದೀನಿ. ಒಂದು ದೊಡ್ಡ ಉಂಡೆ ತೊಗೋಬೇಕು, ನಮ್ಮ ಕೈ ಮುಟ್ಟಿಗೆ ಎಷ್ಟಾಗತ್ತೆ ಅಷ್ಟು. ಒಂದೊಂದು ತಿಂದ್ರೇ ಹೊಟ್ಟೆ ತುಂಬತ್ತೆ, ಅಷ್ಟು ಚೆನ್ನಾಗಿ ರುಚಿ ರುಚಿಯಾಗಿರುತ್ತೆ ಇದು. ನೋಡಿ, ನಾನು ನೀರು ಹಚ್ಚಿ ತಟ್ತೀನಿ, ನೀವು ನೀರು ಹಚ್ಚಿ ತಟ್ಲಿಕ್ಕೆ ಹೋಗಬೇಡಿ. ಇದನ್ನು ಇದೇ ಥರ ಎಣ್ಣೆ ಕೆಳಗಡೆ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ನೋಡಿ, ಸ್ವಲ್ಪ ಎಣ್ಣೆ ಸವರಿ ಈ ಥರ ತಟ್ಕೊಳ್ಬೇಕು. ನಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ತೆಳುವಾಗಿ ತಟ್ಕೊಂಡ್ರಿಂದ ಬೇಯಲಿಕ್ಕೂ ಈಸಿ ಆಗುತ್ತೆ ಮತ್ತು ತಿನ್ನಲಿಕ್ಕೂ ರುಚಿ ರುಚಿಯಾಗಿರುತ್ತೆ ಇದು. ದಪ್ಪ ಬೇಕಂದರೆ ದಪ್ಪನೂ ಮಾಡ್ಕೊಳ್ಳಿ ನೀವು. ಮೊದಲು ಚಿಕ್ಕದು ಮಾಡ್ಲಿಕ್ಕೆ ಕಲೀರಿ. ನೀವು ಉತ್ತರ ಕರ್ನಾಟಕದಾಗ ಏನು ಮಾಡಿದ್ದೀರಿ ಅಂದ್ರೆ ನಾವು ವಾರದಾಗ ಒಂದು ಸಲ ಹೇಳ್ತಿರ್ತೀವಿ, ತಾಲಿಪಟ್ಟು ತಾಲಿಪಟ್ಟು ಬೆಳಗಿನ ನಾಷ್ಟಕ್ಕೆ ಮತ್ತು ರಾತ್ರಿ ಡಿನ್ನರಿಗೆ ಚಹಾ ಜೊತೆನೂ ಚೆನ್ನಾಗಿರುತ್ತೆ ಇದು. ಮಕ್ಕಳ ಬ್ರೇಕ್ಫಾಸ್ಟಿಗೂ ನಾವು ಹಾಕಿ ಕೊಡ್ತೀವಿ. ಇದನ್ನು ಚೆನ್ನಾಗಿ ಬೇಯಿಸ್ಬೇಕು ನಾವು, ಯಾಕಂದರೆ ಇದು ಹಸಿ ಇರತ್ತೆ ಒಳಗಡೆ. ನೋಡಿ, ಈ ಥರ ನಾವು ಇದನ್ನು ಮೊದಲು 2 ಮಿನಿಟು ಮಧ್ಯಮ ಉರಿ ಇಟ್ಕೊಳ್ಳಿ, ಆಮೇಲೆ ಜೋರು ಉರಿ ಇಟ್ಕೊಳ್ಳಿ. ಹೈ ಫ್ಲೇಮ್ ಇಟ್ಕೊಂಡು ನಾವು ಇದನ್ನು ಬೇಯಿಸ್ಕೊಳ್ಬೋದು. ಇದಕ್ಕೆ ಎಳ್ಳನ್ನು ಹಾಕಿ ತಟ್ತಾರೆ, ನಾನು ಎಳ್ಳು ಹಾಕ್ಕೊಂಡಿಲ್ಲ. ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಬೇರೆ ವೆರೈಟಿ ತಾಲಿಪಟ್ಟು ಹೆಂಗೆ ಮಾಡೋದಂತ ಹೇಳ್ತೀನಿ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎರಡೂ ಬದಿಗೆ ಚೆನ್ನಾಗಿ ಬೇಯಿಸ್ಕೊಳ್ಳಿ ಇದನ್ನು. ಜೋಳದ ಹಿಟ್ಟು ಆರೋಗ್ಯಕ್ಕೂ ಒಳ್ಳೆಯದು, ಜೀರೋ ಕೊಲೆಸ್ಟ್ರಾಲ್ ಇರುತ್ತೆ. ಈ ಕೊಲೆಸ್ಟ್ರಾಲ್ ಇರೋರೆಲ್ಲ ಇದನ್ನು ಮಾಡ್ಕೊಂಡು ತಿನ್ಬೋದು. ಅಥವಾ ಈಗ ಮಕ್ಕಳು ಬೆಳಗ್ಗೆ ಹೋಗ್ತಾವಲ್ಲ, ನಾಷ್ಟ ತಿನ್ನಲ್ಲ, ಅವ್ರಿಗೆ ಈ ಥರ ನಾಷ್ಟ ರೆಡಿ ಮಾಡಿಕೊಟ್ರೆ ತಿಂತಾರೆ. ಏನಾರು ಒಂದು ಖಾರ ಖಾರ ರುಚಿ ರುಚಿಯಾಗಿದ್ದರೆ ತಿಂತಾರೆ.
ನೋಡಿ, ಈಗ ರೆಡಿಯಾಗಿದೆ. ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ. ಒಂದ್ಸಲ ನೀವು ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ, ಬರುತ್ತೆ. ಈ ಜೋಳದ ಹಿಟ್ಟಿನ ತಾಲಿಪಟ್ಟು ರುಚಿ ರುಚಿಯಾಗಿರುತ್ತೆ. ಜೋಳದ ರೊಟ್ಟಿ, ಜೋಳದ ಹಿಟ್ಟಿನ ತಾಲಿಪಟ್ಟು, ಜೋಳದ ನುಚ್ಚು ಚೆನ್ನಾಗಿರುತ್ತೆ ಇದು ಊಟಕ್ಕೆ. ನಾನು ಇದನ್ನು ಬೆಳಗಿನ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡಿದ್ದೆ, ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ನಾನು ಇನ್ನೊಂದು ಇದೇ ತವಾ ಮೇಲೇ ಹೆಂಗೆ ತಟ್ಟೋದಂತ ತೋರಿಸ್ತೀನಿ, ಅದು ಈಸಿಯಾಗಿ ನೋಡ್ಕೊಳ್ಳಿ. ಈಗ ನೋಡಿ, ತವಾ ಕಾದಿರುತ್ತೆ. ಇದಕ್ಕೇ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ನೀರು ಹಾಕೊಂಡು ನೀರು ಚಿಮ್ಕಿಸಿ ಈ ಥರ ನಿಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ ಉಂಡೆನ ತೊಗೊಂಡು ಈ ಥರ ಕೈಲೇ ತಟ್ಟಬೇಕು ಹಿಟ್ಟನ್ನು. ಬಿಸಿ ಇರತ್ತೆ, ಹಿಟ್ಟು ಮೇಲೆ ಅಷ್ಟೇ ಕೈ ಇಟ್ಟು ಈ ಥರ ನಿಧಾನವಾಗಿ ತಟ್ಟಬೇಕು. ನೋಡಿ, ಇದು ತಟ್ಟುವಾಗನ ಬೇಯತ್ತೆ ನೋಡಿ, ಚೆನ್ನಾಗಿ ಬೆಂದಿರುತ್ತೆ. ಈಗ ನಾನು ಇದನ್ನು ತಟ್ಟಿದ ಕೂಡಲೇ ಇಮಿಡಿಯೇಟ್ಲಿನ ಇದನ್ನು ನಾನು ಟರ್ನ್ ಮಾಡಿ ಹಾಕ್ತೀನಿ ನೋಡಿ, ಹೊಳಿಸಿ ಹಾಕ್ತೀನಿ ನೋಡಿ. ಇವಾಗ ಚೆನ್ನಾಗಿ ಇದನ್ನು ತಿಳುವಂಗೆ ನಾನು ಮಾಡ್ಕೊಂಡಿದ್ದೀನಿ. ನಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ತಿಳು ಮಾಡ್ಕೋಬೇಕು. ಇದು ಬೇಯಿಸೋದನ್ನು ನಾವು ನಿಧಾನಕ್ಕೆ ಬೇಯಿಸ್ಕೋಬೇಕು, ಇಲ್ರಿ ಹಸಿ ಬಿಸಿ ಆದರೆ ಹೊಟ್ಟೆಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಈಗ ಎರಡೂ ಬದಿಗೆ ಬೇಯಿಸ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ನಾವು ತಟ್ಟುವಾಗನ ಅದು ಬೆಂದಿದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಾವು ಎರಡೂ ಬದಿಗೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಈ ಥರ ಗರಿ ಗರಿಯಾಗಿ ಬರುತ್ತೆ. ನಿಮಗೆ ಸಾಫ್ಟ್ ಬೇಕಂದರೆ ದಪ್ಪ ಮಾಡ್ಕೊಳ್ಳಿ, ಈ ಥರ ಸ್ವಲ್ಪ ರಫ್ ರಫ್ ಬೇಕಂದರೆ ಒಂದು ಸ್ವಲ್ಪ ತಿಳು ಮಾಡ್ಕೊಳ್ಳಿ. ನೋಡಿ, ಕಲರ್ ನೋಡಲಿಕ್ಕೂ ಎಷ್ಟು ಚೆನ್ನಾಗಿದೆ. ಇದನ್ನು ಬಿಸಿ ಬಿಸಿ ತಿಂದರೆ ಇನ್ನೂ ಚೆನ್ನಾಗಿ ರುಚಿಯಾಗಿರ್ತೈತಿ. ರುಚಿ ರುಚಿಯಾದ ಜೋಳದ ಹಿಟ್ಟಿನ ತಾಲಿಪಟ್ಟು ರೆಡಿಯಾಗಿದ್ದಾವು. ಈಗ ಇದನ್ನೇ ಎದ್ರ ಜೊತೆ ತಿನ್ಬೇಕಂತ ಹೇಳ್ತೀನಿ ನೋಡಿ. ಕೊಬ್ಬರಿ ಚಟ್ನಿ ಜೊತೆ ತಿನ್ಬೋದು, ಹೀಗೇನೂ ತಿನ್ಬೋದು. ಹೀಗೆ ಎಲ್ಲ ಇದರಲ್ಲಿದೆ, ಖಾರ ಮತ್ತು ಸೌತೆಕಾಯಿ ಎಲ್ಲ ಇದು ಜೋಳದ ಹಿಟ್ಟಿನಾಗ ಉಪ್ಪು ಎಲ್ಲನೂ ಇರುತ್ತೆ. ಹೀಗೆ ತಿನ್ಬೋದು, ಅಥವಾ ಮೊಸರು ಜೊತೆ ಇನ್ನೂ ಚೆನ್ನಾಗಿರತ್ತೆ. ಮೊಸರು, ಹಸಿ ಖಾರ ಅಥವಾ ಉತ್ತರ ಕರ್ನಾಟಕ ಶೇಂಗಾ ಚಟ್ನಿ. ನಾನು ಮಾಡಿದಂಥ ಈಗ ತಾಲಿಪಟ್ಟನ್ನ ಮೊಸರು ಜೊತೆಗೆ ಮತ್ತು ಹಸಿ ಖಾರ ಆಪ್ಷನಲು. ನೀವು ಬೇಕಂದರೆ ಹಚ್ಕೊಂಡು ತಿನ್ಬೋದು, ಇಲ್ಲಕ್ಕೆ ಸ್ಕಿಪ್ ಮಾಡ್ಬೋದು. ನೋಡಿ, ಒಂದು ಸಲ ಟ್ರೈ ಮಾಡಿ ನೋಡಿ ನೀವು ಮನೆಯಲ್ಲಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.